Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತು ಕೆಲವಷ್ಟು ಜನರಿಗೆ ತುಂಬಾ ಡೌಟ್ ಇದೆ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತ ಅಂದರೆ ಇವತ್ತು ಏಪ್ರಿಲ್ ಇಪ್ಪತ್ತಾರು ಲೋಕಸಭಾ ಚುನಾವಣೆಯ ಮೊದಲನೇ ಹಂತದ ಎಲೆಕ್ಷನ್ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಕೆಲವೊಬ್ಬರಿಗೆ ಅನ್ನಿಸ್ಬೋದು, ಹಾಗಿದ್ರೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಸ್ಟಾಪ್ ಮಾಡ್ತಾರಾ, ಇವತ್ತು ಏನಾದರೂ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗುತ್ತಾ ಅಥವಾ ಇಲ್ವಾ, ಎಲೆಕ್ಷನ್ ಇರೋ ಕಾರಣಕ್ಕೆ ಹಣವನ್ನು ಜಮಾ ಮಾಡೋದಿಲ್ವಾ ಅಂತ ತುಂಬಾ ಡೌಟ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾದಂತಹ ಡೌಟ್ಗಳಿಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಎಸ್ ಫ್ರೆಂಡ್ಸ್, ಇವತ್ತು ಎಲ್ಲ ಕಡೆ ಕೂಡ ಅಂತ ಅಂದರೆ ಮೊದಲನೇ ಹಂತದ ಚುನಾವಣೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು, ಲೋಕಸಭಾ ಚುನಾವಣೆ. ಹಾಗಾಗಿ ಕೆಲವಷ್ಟು ಜನಕ್ಕೆ ಏನಾಗುತ್ತೆ, ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೇ ಕಂತು ಆಲ್ರೆಡಿ ಬಿಡುಗಡೆ ಆಗಿದೆ. ಮೇಯ್ನ್ ಬಂದ್ಬಿಟ್ಟು ಯಾರಿಗೆ ಇವತ್ತು ಇನ್ನು ಇನ್ನೂ ಕೂಡ ಹಣ ಬಂದಿಲ್ಲ, ಒಂಬತ್ತನೇ ಕಂತಿನ ಹಣ ಬಂದಿಲ್ಲ, ಸೊ ಅಂಥವ್ರಿಗೆ ಈ ಮಾಹಿತಿಯನ್ನು ತಿಳಿಸ್ತಿರುವಂಥದ್ದು. ಸೊ ಒಂಬತ್ತನೇ ಕಂತಿನ ಹಣ ಬೇರೆಯವ್ರಿಗೆಲ್ಲ ಬಂತಪ್ಪ, ಇವತ್ತು ಎಲೆಕ್ಷನ್ ಇದೆ, ಹಾಗಾಗಿ ನಮಗೆ ಇನ್ನು ನೆಕ್ಸ್ಟು ಹಣ ಸಿಗುತ್ತೋ ಇಲ್ವೋ, ಕೆಲವೊಂದು ಮಾಹಿತಿಗಳು ಹರಿದಾಡ್ತಾ ಇದೆ. ಸೊ ಎಲೆಕ್ಷನ್ ಆದಮೇಲೆ ಕಾಂಗ್ರೆಸ್ ಸರ್ಕಾರ ಈ ಒಂದು ಐದು ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡ್ತಾರೆ. ಸೊ ಆ ರೀತಿಯಾಗಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಗೆ ಜಟಾಪಟಿ ನಡೀತಾ ಇದೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಏನು ಮಾಡ್ತಾರೆ ಅಂತಂದರೆ, ಈಗ ಹೊಸದಾಗಿ ನ್ಯೂಸ್ಗಳು ಹರಿದಾಡ್ತಾ ಇದ್ದರೆ ಜನಗಳ ತಲೆಯಲ್ಲಿ ಬರುವಂತಹ ಒಂದು ಕಾಮನ್ ಕ್ವಶನ್, ಹಾಗಿದ್ರೆ ಇವತ್ತು ಎಲೆಕ್ಷನ್ ಇದೆ, ಇವತ್ತು ಹಣ ಬರುತ್ತೋ ಇಲ್ವೋ, ಇವತ್ತು ಜಮಾ ಆಗುತ್ತೋ ಇಲ್ವೋ ಅಂತ ತುಂಬ ಅಂದರೆ ತುಂಬಾ ತಲೆ ಕೆಡಿಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಸೊ ಅಂಥವ್ರಿಗೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಎಸ್ ಫ್ರೆಂಡ್ಸ್, ಇವತ್ತು ಎಲೆಕ್ಷನ್ ಇದ್ದರೂ ಕೂಡ ಹಣ ಜಮಾ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಕೂಡ ಹಣ ಜಮಾ ಆಗೋದನ್ನು ಸ್ಟಾಪ್ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತ ಅಂದರೆ ಇವಾಗ ನಿಮಗೆ ಗೊತ್ತಿದೆ, ಆರ್ ಬಿ ಐ ರೂಲ್ಸ್ ಪ್ರಕಾರ ಏನು ಮಾಡ್ತಾರೆ, ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ. ಒಂದೇ ಒಂದೇ ಸಲ ಎಲ್ರಿಗೂ ಕೂಡ ಮಾಡೋದಕ್ಕಾಗೋದಿಲ್ಲ. ಈ ಒಂದು ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿ already six to seven days ಆಗೋದಕ್ಕೆ ಬಂದಿದೆ. ಆಲ್ರೆಡಿ ಹತ್ತತ್ರ ಒಂದು ವೀಕ್ ಅಂತಲೇ ಹೇಳ್ಬೋದು. ಹಾಗಾಗಿ ಏನಾಗಿದೆ ಅಂತ ಅಂದರೆ, ಇವಾಗ ತ್ರೀ ಡೇಸ್ ಬ್ಯಾಕಿಂದ ಏನು ಮಾಡ್ತಿದ್ದಾರೆ, ಪ್ರೋಸೆಸ್ ಅತಿ ಫಾಸ್ಟಾಗಿ ನಡೀತಾ ಇದೆ. ಸೊ ಎಲೆಕ್ಷನ್ ಇದ್ದಿದ್ರಿಂದ ಒಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಿಲ್ಲ, ಎಂಟನೇ ಕಂತಿನ ಹಣವನ್ನು ಎಲ್ಲರ ಖಾತೆಗೂ ಸೇಫಾಗಿ ಜಮಾ ಮಾಡ್ತೀವಿ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದರು.
ಬಟ್ ಎಲೆಕ್ಷನ್ ಇದ್ದಿದ್ರಿಂದ ಒಂಬತ್ತನೇ ಕಂತಿನ ಹಣವನ್ನು ಕೂಡ ಏನು ಮಾಡಿದ್ರು, ಬಿಡುಗಡೆ ಮಾಡಿದ್ರು. ಈ ಒಂಬತ್ತನೇ ಕಂತಿನ ಹಣ ಏನು ಮಾಡಬೇಕಿತ್ತು ಅಂತ ಅಂದರೆ ನೆಕ್ಸ್ಟ್ ಮಂತ್ ಅಂತ ಅಂದರೆ ಮೇ ಮಂತಲ್ಲಿ ರಿಲೀಸ್ ಮಾಡಬೇಕಾಗಿತ್ತು ಅವರು. ಬಟ್ ಏಪ್ರಿಲಲ್ಲೇ ಲೋಕಸಭಾ ಚುನಾವಣೆ ಇರೋದ್ರಿಂದ ಅವರು ಬಿಡುಗಡೆ ಮಾಡಿದ್ರು. ತ್ರೀ ಡೇಸಿಂದ ಅತಿಯಾಗಿ ವೇಗವಾಗಿ ಪ್ರೋಸೆಸ್ ನಡೀತಾ ಇದೆ ಅಂತಂದರೆ ದಿನಕ್ಕೆ ಲಕ್ಷಾಂತರ ಜನರ ಖಾತೆಗೆ ಈ ಒಂದು ಒಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಬಟ್ ಇವತ್ತು ಏಪ್ರಿಲ್ ಇಪ್ಪತ್ತಾರು ಎಲೆಕ್ಷನ್ ಇದೆ, ಇವತ್ತು ಬರುತ್ತೋ ಇಲ್ವೋ ಅಂತ ಅನ್ನೋರ್ಗೆ ಹೇಳೋದಾದರೆ ಇವತ್ತು ಕೂಡ ಹಣ ಜಮಾ ಆಗುತ್ತೆ. ಕೆಲವಷ್ಟು ಜನಕ್ಕೆ ಹಣ ಜಮಾ ಆಗುತ್ತೆ. ಯಾಕೆ ಅಂತಂದರೆ ಆಲ್ರೆಡಿ ಅವರು ಎಲ್ಲ ಒಂದು ಹಣವನ್ನು ಜಮಾ ಮಾಡೋದು ಡಿ ಬಿ ಟಿಯನ್ನು ಸೆಟ್ ಮಾಡಿಬಿಟ್ಟು ಆಟೋ ಡೆಬಿಟ್ ಮೂಲಕ ಅವರು ಬಿಡುಗಡೆಯನ್ನು ಮಾಡೋ ಅಂಥದ್ದು. ಸೊ ಹಾಗಾಗಿ ಏನು ಮಾಡ್ತಾರೆ, ಇವತ್ತು ಕೂಡ ಹಣ ಜಮಾ ಆಗುತ್ತೆ ಕೆಲವಷ್ಟು ಜನಕ್ಕೆ. ಸೊ ನೀವು ನಿಮ್ಮ ಖಾತೆಗೆ ಏನಾದರೂ ಹಣ ಜಮಾ ಆಯಿತು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಿಮಗೆ ಒಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಅಂದರೆ ವಿಡಿಯೋ ನೋಡ್ತಿರ್ತೀರಾ, ಸೊ ಲೈಕ್ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಕೂಡ ಮಾಡಿ, ಬೇರೆಯವ್ರಿಗೆ ಇದು ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡ್ತಾರೆ, ವಿಡಿಯೋನ ನೋಡಿದವರು ಒಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಸ್ವಲ್ಪ ಕುತೂಹಲ ಇರುತ್ತೆ, ತಿಳ್ಕೊಳ್ತಾರೆ. ಹಾಗಾಗಿ ಇವತ್ತೇನಾದರೂ ಹಣ ಬಂದರೆ ನಿಮಗೆ ನೀವು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇವತ್ತು ಏಪ್ರಿಲ್ ಇಪ್ಪತ್ತಾರು, ಸೊ ಹಾಗಾಗಿ ಎಲ್ಲರೂ ಕೂಡ ವೋಟನ್ನು ಮಾಡಿ. ಸೊ ವೋಟ್ ಮಾಡೋದು ನಿಮ್ಮ ಹಕ್ಕು ಅಂತಲೇ ಹೇಳ್ಬೋದು. ಸೊ ವೋಟ್ ಮಾಡ್ದಲ್ಲೇ ಯಾರೂ ಕೂಡ ಇರೋದಕ್ಕೆ ಹೋಗಬೇಡಿ. ಹಾಗಾಗಿ ಎಲ್ಲರೂ ಕೂಡ ವೋಟ್ ಮಾಡಿ. ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.